ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರನ್ನ ಇಂದು ಈ ಬಿ ಪಿ, ಬ್ಲಡ್ ಪ್ರೆಷರ್, ರಕ್ತದ ಒತ್ತಡ ಈ ಸಮಸ್ಯೆಯ ಕುರಿತು ಸರಳ, ಏನೂ ನಯಾಪೈಸೆ ಖರ್ಚಿಲ್ಲದ ಔಷಧಿಯಿಂದ ಈ ಬಿ ಪಿಯನ್ನ ಸುಲಭವಾಗಿ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಶಾಶ್ವತವಾಗಿ ದೂರಿಡಬಹುದಾದ ಎರಡು ಮೂಲಿಕೆಯನ್ನ ನಿಮಗೆ ಪರಿಚಯಿಸುತ್ತೇನೆ, ಬನ್ನಿ. ವೀಕ್ಷಕರೇ, ಈಗ ನಾನು ಹೇಳ ಹೊರಟಿರುವುದು ಗರಿಕೆ. ಈ ಭಾದ್ರಪದ ಮಾಸ ಬಂತು, ಗಣಪತಿಯ ಪೂಜೆಗೆ ಗರಿಕೆ ಹುಲ್ಲನ್ನ ನೀವೆಲ್ಲ ಪೂಜೆಗಾಗಿ ಒಯ್ದೇ ಒಯ್ಯುತ್ತೀರಿ. ಆದರೆ ವೀಕ್ಷಕರೇ, ಈ ಗರಿಕೆ ಹುಲ್ಲು ಕೇವಲ ಪೂಜೆಗೋಸ್ಕರವಾಗಿ ಮಾತ್ರ ಇಲ್ಲ, ಇದರ ಕೀರ್ತಿ ಮತ್ತು ಶಕ್ತಿ ತುಂಬಾ ಅನಂತವಾಗಿರುವುದರಿಂದ ಆಯುರ್ವೇದ ಶಾಸ್ತ್ರಕಾರರು ಇದನ್ನ ಅನಂತ ವೀರ್ಯ, ಬಹುಧಾತ್ರಿ ಹೀಗೆ ವಿಶಿಷ್ಟ ನಾಮಗಳಿಂದ ಇದರ ಶಕ್ತಿಯನ್ನು ಗುರುತಿಸಿ ಇದನ್ನ ತುಂಬಾ ಪ್ರಶಂಸೆ ಮಾಡಿದ್ದಾರೆ. ವೀಕ್ಷಕರೇ, ಹೆಚ್ಚು ಏನೂ ಇಲ್ಲ, ಈ ಗರಿಕೆಯನ್ನ ಬೇರು ಸಮೇತ ಕಿತ್ತು ತಂದು ಇದರ ಜೊತೆಗೆ ಇದರ ಪಕ್ಕದಲ್ಲೇ ಇರುವ ಈ ಮೂಲಿಕೆ, ಇದನ್ನ ಉತ್ತರೇಣಿ ಗಿಡ, ಅಪಾಮಾರ್ಗ ಎಂದು ಕರೆಯುತ್ತಾರೆ. ವೇದಗಳಲ್ಲಿ ಈ ಮೂಲಿಕೆಯನ್ನ ವಿಷನಾಶ ಮಾಡುವ ಮೂಲಿಕೆ ಎಂದು ತುಂಬಾ ಶಾಸ್ತ್ರಕಾರರು ಪ್ರಶಂಸೆ ಮಾಡಿದ್ದಾರೆ. ವಿಷವೆಂದರೆ ಶರೀರದ ರಕ್ತದಲ್ಲಿ ಇರತಕ್ಕಂತಹ ಅನ್ಯ ವಿಜಾತಿಯ ವಿಷಗಳನ್ನ ದೇಹದಿಂದ ಶೋಷಿ ರಕ್ತವನ್ನು ಪರಿಶುದ್ಧಿ ಮಾಡುವುದರಿಂದ ಈ ಈ ಮೂಲಿಕೆಯನ್ನ ವಿಷನಾಶ ಮಾಡುವ ಮೂಲಿಕೆ ಎಂದು ಆಯುರ್ವೇದ ಶಾಸ್ತ್ರಕಾರರು ಗುರುತಿಸುತ್ತಾರೆ. ವೀಕ್ಷಕರೇ, ಈ ಅಪಮಾರ್ಗದ ಎಲೆಗಳನ್ನ ಮತ್ತು ಈ ಗರಿಕೆಯ ಗರಿಕೆಯನ್ನ ಬೇರು ಸಮೇತ ಕಿತ್ತುಕೊಂಡು ಹೋಗಿ ಒಣಗಿಸಿ ಇಟ್ಟುಕೊಂಡರೂ ನಡೆಯುತ್ತದೆ. ಮತ್ತು ಈ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಸಿಯದಾದರೂ ನಡೆಯುತ್ತದೆ, ಒಣಗಿದ್ದಾದರೂ ನಡೆಯುತ್ತದೆ. ಈ ಮೂರು ಸೊಪ್ಪುಗಳನ್ನ ಒಮ್ಮೆ ಸಂಗ್ರಹಿಸಿಟ್ಟುಕೊಂಡು ಪ್ರತಿದಿನ ಮುಂಜಾನೆ ಒಂದು ಸಾರಿಗೆ ಮೂರು ಹತ್ತತ್ತು ಗ್ರಾಮ್ ಚೂರ್ಣವನ್ನ, ಈ ಗರಿಕೆಯ ಚೂರ್ಣ ಹತ್ತು ಗ್ರಾಮು, ಕೊತ್ತಂಬರಿಯ ತಪ್ಪಲಿನ ಚೂರ್ಣ ಹತ್ತು ಗ್ರಾಮು ಮತ್ತು ಈ ಈ ಅಪಾಮಾರ್ಗ ಅಥವಾ ಉತ್ತರೇಣಿ ಎಲೆಯ ಚೂರ್ಣ ಹತ್ತು ಗ್ರಾಮ್, ಇವನ್ನ ತೆಗೆದುಕೊಂಡು ಸಾಧಾರಣವಾಗಿ ಚಹಾ ಕಾಸುವಂತೆ ಕಷಾಯವನ್ನು ತಯಾರಿಸಿ ಅದಕ್ಕೆ ಬೇಕಾದರೆ ನಿಮಗೆ ರುಚಿಗೆ ಸಕ್ಕರೆಯನ್ನಾಗಲಿ ಅಥವಾ ಬೆಲ್ಲವನ್ನಲ್ಲಿ ನಿಮ್ಮ ಅನಿಸಿಕೆ ಪ್ರಕಾರ ಏನನ್ನಾದರೂ ಹಾಕಿಕೊಳ್ಳಿ. ಇದನ್ನು ಪ್ರತಿನಿತ್ಯ ಒಂದು ಸಾರಿ ಕೇವಲ ಮುಂಜಾನೆ ಖಾಲಿ ಹೊಟ್ಟೆಗೆ ಒಂದೇ ಒಂದು ಸಾರಿ ಕುಡಿಯುವುದರಿಂದ ಈ ಅಧಿಕ ರಕ್ತದೊತ್ತಡ, ಬ್ಲಡ್ ಪ್ರೆಷರು ಅತ್ಯಂತ ವೇಗವಾಗಿ ಸಹಜ ಸ್ಥಿತಿಗೆ ಬಂದೇ ತೀರುತ್ತದೆ ಎಂದು ಆಯುರ್ವೇದ ಶಾಸ್ತ್ರಕಾರರು ಘಂಟಾಘೋಷವಾಗಿ ಹೇಳಿದ್ದಾರೆ. ಆದ್ದರಿಂದ ವೀಕ್ಷಕರೇ, ನಾನು ಸುಮಾರು ನಲವತ್ತು ವರ್ಷಗಳಿಂದ ಈ ಮೂಲಿಕೆಯ ಶಕ್ತಿ ಶಕ್ತಿಯನ್ನು ನಾನು ಪ್ರಯೋಗ ಮಾಡಿ ಪರಿಶೀಲಿಸಿ ಸರಿ ಇದರ ಸರಿಯಾದ ಖಚಿತತೆಯನ್ನು ನಿರ್ಣಯಕ್ಕೆ ಬಂದಿರುತ್ತೇನೆ. ಹೀಗಾಗಿ ನಿಮಗೆ ಯಾವುದೇ ಖರ್ಚಿಲ್ಲದ ಈ ಮೂಲಿಕೆಯಿಂದ ನಿಮ್ಮ ಬ್ಲಡ್ ಪ್ರೆಷರು ಅತ್ಯಂತ ಸಹಜ ಸ್ಥಿತಿಗೆ ಮತ್ತು ಶಾಶ್ವತವಾಗಿ ಗುಣವಾಗುವಂತಹ ಒಂದು ಆರೋಗ್ಯ ಪ್ರಾಪ್ತಿಯು ನಿಮಗೆ ದೊರೆಯುತ್ತದೆ ಎಂದು ಆಯುರ್ವೇದ ಶಾಸ್ತ್ರಕಾರರು ತುಂಬ ಪ್ರಶಂಸೆ ಮಾಡಿರುವುದರಿಂದ ಇದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ವೀಕ್ಷಕರೇ, ಇದನ್ನು ನೀವು ಬಳಸಿಕೊಂಡು ಏನು ಖರ್ಚಿಲ್ಲದ ಈ ಮನಗಂಡ ಔಷಧಿಯನ್ನು ಬಳಸಿಕೊಂಡು ನೀವು ಈ ಸಹಜವಾದ ಆರೋಗ್ಯ ಪ್ರಾಪ್ತಿಯನ್ನು ಮಾಡಿಕೊಳ್ಳಬೇಕೆಂದು ನಿಮ್ಮಲ್ಲಿ ವಿನಂತಿಸುತ್ತಾ ಈ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.